ಹಾಯ್ ಹಲೋ ನಮಸ್ತೆ, Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಕೊಡಿಸುವ ರೆಸಿಪಿ ಬಂದ್ಬಿಟ್ಟು ಹೆಸರು ಕಾಳು ದಾಲ್. ಹೆಸರು ಕಾಳು ದಾಲ್ಗೆ ಬೇಕಾಗಿರೋ ಐಟಮ್ಸ್ ಏನು ನೋಡೋಣ. ಜೀರಿಗೆ, ಧನಿಯಾ ಪುಡಿ, ನಾವಿಲ್ಲಿ ಎಮ್ ಟಿ ಆರ್ ಧನಿಯಾ ಪುಡಿ ತೊಗೊಂಡಿದ್ದೀವಿ, ನೀವು ಯಾವ ಧನಿಯಾ ಪುಡಿಯಾದ್ರು ತೊಗೋಬೋದು. ಈರುಳ್ಳಿ, ಮಿಕ್ಸಿಲಿ ಸಣ್ಣದಂತ ರುಬ್ಬಿರೋದ ಮೆಣಸಿನ್ಕಾಯಿ, ಜಜ್ಜಿರೋ ಬೆಳ್ಳುಳ್ಳಿ, ಕರಿಬೇವು, ಟೊಮ್ಯಾಟೊ. ಇಲ್ಲಿ ನಾವು ಮಾಡ್ತಾ ಇರೋದು ಹೆಸರು ಕಾಳು ದಾಲು ಎಂಟು ಕೆ ಜಿ. ಹೋಟ್ಲಲ್ಲೆಲ್ಲ ಮಾಡ್ತಾ ಇರೋದು ಎಂಟು ಕೆ ಜಿ ಹೆಸರು ಕಾಳು ದಾಲ್ ಮಾಡ್ತಾಯಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟು ನಾವೇನು ಮಾಡಬೇಕು ಅಂದರೆ ಹೆಸರು ಕಾಳನ್ನ ಬೇಯಿಸಬೇಕು ಕುಕ್ಕರಲ್ಲಿ. ನೋಡಿ, ಹೆಸರು ಕಾಳು ಇವಾಗ ಒಂದು ಕುಕ್ಕರ್ಗೆ ಹೆಸರು ಕಾಳನ್ನ ಹಾಕ್ತೀವಿ. ನೋಡಿ, ಕುಕ್ಕರ್ಗೆ ಹೆಸರು ಕಾಳು ಹಾಕ್ತಾಯಿದ್ದೀವಿ. ಎಂಟು ಕೆ ಜಿ ಹೆಸರು ಕಾಳು, ಅದಕ್ಕೆ ಒಂದು ಹಿಡಿ ಉಪ್ಪು ಹಾಕ್ತೀವಿ. ಯಾಕಂದರೆ ಕಾಳು ಉಪ್ಪು ಹಿಡಿಯುತ್ತೆ, ಬೇಯಿಸಬೇಕಾದ್ರೆ ಉಪ್ಪು ಹಾಕಿದ್ರೆ ಕಾಳಿದೆಯಲ್ಲ ಉಪ್ಪು ಹಿಡಿಯುತ್ತೆ, ಅದಕ್ಕೆ ಒಂದು ಹಿಡಿ ಉಪ್ಪು ಹಾಕ್ತಾಯಿದ್ದೀವಿ. ನೀರು ಅಂದರೆ ಒನ್ ಇಷ್ಟು ಟು. ಈಗ ಎಂಟು ಕೆ ಜಿ ನಾವು ಹೆಸರು ಕಾಳು ಬೇಯ್ಸೋಕೆ ಇಡ್ತಾಯಿದ್ದೀವಲ್ವ, ಅಂದಾಜಾಗಿ ಒಂದು ಹನ್ನೆರಡರಿಂದ ಹದಿಮೂರು ಲೀಟ್ರ್ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈ ಕುಕ್ ನಾವು ಇದನ್ನು ಈಗ ಮೂರು ವಿಸಿಲ್ ಹೊಡೆಸ್ಬೇಕದು. ಈಗ ನೋಡಿ, ಪಾತ್ರೆ ಇಟ್ಬಿಟ್ಟು ಎಣ್ಣೆ ಹಾಕ್ತಾಯಿದ್ದೀವಿ. ಹೆಸರು ಕಾಳು ಮೂರು ವಿಸಿಲ್ ಹೊಡೆಸ್ಬೇಕು. ಮೂರು ವಿಸಿಲ್ ಹೊಡೆಸಿದ್ರೆ ಕರೆಕ್ಟಾಗಿ ಬೆಂದಿರುತ್ತೆ. ಎಣ್ಣೆ ಕಾದಿದೆ. ಇವಾಗ ನೋಡಿ, ಜೀರಿಗೆ ಜೀರಿಗೆ ಚೆನ್ನಾಗಿ ಫ್ರೈ ಆಗಬೇಕು. ಇದೆಲ್ಲ ನೀವು ಮನೇಲಿ ಮಾಡಿ ಒಂದು ಸರಿ ಟ್ರೈ ಮಾಡಿ, ಹೇಗಿದೆ ಅಂತೇಳಿ ಕಮೆಂಟು ಮಾಡಿ ನಮಗೆ. ಜಜ್ಜಿರೋಂಥ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಬೇಕು. ಸ್ವಲ್ಪ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದ್ರೇ ಅದು ಏನದು ಸ್ಮೆಲ್ ಚೆನ್ನಾಗಿರುತ್ತೆ, ಟೇಸ್ಟ್ ಬರುತ್ತೆ. ನಾವಿಲ್ಲಿ ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀವಿ. ಇಲ್ಲಪ್ಪ ನೀವು ಬೆಳ್ಳುಳ್ಳಿ ಹಾಕಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೂ ಹಾಕ್ಕೋಬೋದು. ತಿರ್ಗಾ ಮೆಣಸಿನ್ಕಾಯಿ ಮಿಕ್ಸಿಲಿ ತರಿ ತರಿಯಾಗಿ ರುಬ್ಬಿರೋಂಥ ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀವಿ. ಇಲ್ಲ ನಾವು ಮೆಣಸಿನ್ಕಾಯಿ ಹಾಕಲ್ಲಪ್ಪ ಗ್ಯಾಸ್ಟ್ರಿಕ್ಕು ಅಂದರೆ ನೀವು ಚಿಲ್ಲಿ ಪೌಡ್ರ್ ಸಮೇತ ಸೇರಿಸ್ಕೋಬೋದು, ಅದು ನಿಮಗೆ ಬಿಟ್ಟಿರೋದು, ನಿಮ್ಮ ಇಷ್ಟ. ಆಮೇಲೆ ನೈಸಾಗಿ ಹೆಚ್ಚಿರೋಂಥ ಈರುಳ್ಳಿ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ. ನಾವು ಯಾವ ಐಟಮ್ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಟೇಸ್ಟಾಗಿ ಚೆನ್ನಾಗಿರ್ತದೆ.
ನೀವು ಮನೇಲಿ ಒಂದು ಸರಿ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ನೋಡಿ, ನಮಗೂ ಕಮೆಂಟ್ ಮಾಡಿ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ, ಮಾಡಿ ಚೆನ್ನಾಗಿ ಬಂದಿತ್ತಾ ಅಂತ. ಒಂದು ಸ್ಪೂನ್ ಅರಿಶಿನ ಸೇರಿಸ್ತಾ ಇದ್ದೀವಿ. ನೀವು ನಮಗೆ ಕಮೆಂಟ್ ಮಾಡಿದ್ರೆ ನಮಗೆ ನೆಕ್ಸ್ಟ್ ವಿಡಿಯೋ ಹಾಕೋಕ್ಕೆ ನಮಗೊಂದು ಮೋಟಿವೇಶನ್ ಸಿಗುತ್ತೆ. ನೋಡಪ್ಪ, ಈ ಥರ ಒಂದು ವಿಡಿಯೋ ಹಾಕಿದ್ದೆ ನಾನು, ಈ ಥರ ಇಷ್ಟು ಜನ ನಮಗೆ ಲೈಕ್ ಮಾಡಿದ್ದಾರೆ, ಶೇರ್ ಮಾಡವ್ರೆ, ಕಮೆಂಟ್ ಮಾಡಿದ್ದಾರೆ, ಏನು ಒಳ್ಳೇದಿದೆ ಏನು ಕೆಟ್ಟಿದೆ ತಿಳಿಸವ್ರೆ, ಇನ್ನೊಂದು ವಿಡಿಯೋ ಮಾಡೋಣ ಅಂತ ನಮಗೊಂದು ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ. ನೈಸಾಗಿ ಹೆಚ್ಚಿರೋಂತಹ ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಇದಕ್ಕೆ ಸ್ವಲ್ಪ ನೀರು ಸೇರಿಸೋಣ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಆಮೇಲೆ ಇದಕ್ಕೆ ನಾವೀಗ ಧನಿಯಾ ಪುಡಿ ಸೇರಿಸ್ತೀವಿ. ಧನಿಯಾ ಪುಡಿ ಹಾಕ್ಬೋದು, ಜೀರಿಗೆ ಪೌಡ್ರ್ ಹಾಕ್ಬೋದು, ಗರಂ ಮಸಾಲ ಹಾಕ್ಬೋದು. ನಾವು ಮಾತ್ರ ಇಲ್ಲಿ ಹಾಕ್ತಾಯಿರೋದು ಧನಿಯಾ ಪುಡಿ ಮಾತ್ರ. ಮುನ್ನೂರು ಗ್ರಾಮ್ ಧನಿಯಾ ಪುಡಿ ನಾವು ಇದಕ್ಕೆ ಹೆಸರು ಕಾಳು ದಾಲ್ಗೆ ಯೂಸ್ ಮಾಡ್ತಾಯಿದ್ದೀವಿ. ನೀವು ಸ್ಕಿಪ್ ಮಾಡ್ಬೋದು, ನೀವು ಧನಿಯಾ ಪುಡಿ ಹಾಕ್ಬೋದು, ಇಲ್ಲ ಬೇಡವಾ ಜೀರಿಗೆ ಪೌಡ್ರ್ ಹಾಕ್ಬೋದು, ಗರಂ ಮಸಾಲ ಹಾಕ್ಬೋದು. ಇಲ್ಲ ಇನ್ನೊಂದು ಕಿಚನ್ ಕಿಂಗ್ ಅಂತ ಸಿಗುತ್ತೆ, ಇದೆಲ್ಲ ಅದರಲ್ಲೇ ಇರುತ್ತೆ. ಧನಿಯಾ ಇರ್ತದೆ, ಗರಂ ಮಸಾಲ ಇರ್ತದೆ, ಅದರಲ್ಲಿ ಮಸಾಲೆ ಐಟಮ್ ಎಲ್ಲ ಇರುತ್ತೆ. ಕಿಚನ್ ಕಿಂಗ್ ಹಾಕ್ಬೋದು. ನೋಡಿ, ಧನಿಯಾ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ನಾವೀಗ ಒಂದು ಲೀಟ್ರ್ ಹಾಲು ಹಾಕ್ತೀವಿ. ಹಾಲು ಏನಕ್ಕೆ ಹಾಕ್ತೀವಿ ಅಂದರೆ ಹಾಲು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನಾವು ಸೌತ್ ಸ್ಟೈಲಲ್ಲಿ ಮಾಡ್ತಾಯಿದ್ದೀವಿ ಹೆಸ್ರು ಕಾಳು ದಾಲು, ಅದಕ್ಕೆ ನಾವು ಹಾಲು ಸೇರಿಸಿದ್ರೆ ನಾರ್ತು, ಈಗ ನಾರ್ತಲ್ಲಿ ಮಾಡ್ತಾರಲ್ಲ ಹೆಸ್ರು ಕಾಳು ದಾಲ್, ಆ ಥರ ಟೇಸ್ಟ್ ಬರುತ್ತೆ. ನಾವು ಇದಕ್ಕೆ ನಾವು ಏನು ಬೇರೆ ಏನು ಸೇರಿಸ್ತಾ ಇಲ್ಲ, ಟೇಸ್ಟಿಂಗ್ ಪೌಡ್ರ್ ಆಗಲಿ ಅವೆಲ್ಲ ನಾವು ಏನಂದ್ರೆ ಏನೂ ಹಾಕಲ್ಲ, ನ್ಯಾಚುರಲಾಗೇ ಮಾಡೋದು. ನಿಮಗೆ ತೋರಿಸ್ತಾ ಇದ್ದೀನಿ, ನೀವೇ ನೋಡಿ. ಈಗ ನೋಡಿ, ಹೆಸ್ರು ಕಾಳು ನಾವು ಕುಕ್ಕರಲ್ಲಿ ಬೇಯಿಸಿದ್ದೀವಿ. ಇದಕ್ಕೆ ಬೇಯಿಸುವಾಗ ಏನು ಮಾಡಿದ್ದೀವಿ, ಒಂದು ಇಡೀ ಉಪ್ಪು ಹಾಕಿದ್ದೀವಿ. ಎಂಟು ಕೆ ಜಿ ಕಾಳಿಗೆ ಹದಿಮೂರಿಂದ ಹದಿನಾಲ್ಕು ಲೀಟ್ರ್ ನೀರು ಹಾಕಿದ್ದೀವಿ. ಮೂರು ವಿಜಿಲ್ ಹೊಡೆಸ್ಕೊಂಡಿದ್ದೀವಿ. ಈಗ ನೋಡಿ, ದಾಲ್ಗೆ ಸೇರಿಸ್ತಾ ಇದ್ದೀವಿ. ಆಮ್ಯಾಗ ಒಂದು ಸ್ವಲ್ಪ ಅದಕ್ಕೆ ನೀರು ಸೇರ್ಸೋಣ. ಇದು ಹೆಂಗೆ ಅಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತೆಳುವಿರ್ತದೆ, ಆಮೇಲೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ದಾಲು ಗಟ್ಟಿ ಆಗ್ತಾ ಹೋಗುತ್ತೆ. ಆಮೇಲೆ ಇನ್ನೂ ಇದಕ್ಕೆ ನಾವು ಮೂರು ಲೀಟ್ರ್ ಹಾಲು ಸೇರಿಸ್ತೀವಿ. ಟೋಟಲ್ ನಾವು ಇದಕ್ಕೆ ಎಂಟು ಕೆ ಜಿ ಹೆಸರು ಕಾಳು ದಾಲ್ಗೆ ನಾಲ್ಕು ಲೀಟ್ರ್ ಹಾಲು ಸೇರಿಸ್ತಾ ಇದ್ದೀವಿ. ನಾವು ಹೋಟ್ಲಲ್ಲೆಲ್ಲ ಮಾಡ್ತಾ ಇರೋದು, ಕ್ವಾಂಟಿಟಿ ನಮಗೆ ಜಾಸ್ತಿ ಬೇಕು, ಅದಕ್ಕೋಸ್ಕರ ನಾವು ಜಾಸ್ತಿ ಹಾಕ್ತೀವಿ. ನೀವು ಸ್ವಲ್ಪ ಹಾಕ್ಕೋಬೋದು. ಇದಕ್ಕೆ ಬೇಕಾದ್ರೆ ನೀವು ಹಾಲನ್ನ ಅರ್ಧ ಲೀಟ್ರ್ ಹಾಲಿಗೆ ಒಂದು ಸ್ವಲ್ಪ ಒಂದು ನೂರು ನೂರು ನೂರೈವತ್ತು ಗ್ರಾಮು ಖೋವಾ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಖೋವಾ ಫ್ರೈ ಮಾಡಿ ಹೆಸರು ಕಾಳಿಗೆ ಸೇ ದಾಲ್ಗೆ ಸೇರಿಸ್ಕೋಬೋದು, ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಈಗ ನೀರು ಹಾಕಿದ್ದೀವಿ, ಚೆನ್ನಾಗಿ ಅದು ಕುದಿಬೇಕು ಇವಾಗ. ಅದರ ನಮ್ಗೆ ಯಾವ ಕ್ವಾ ಚೆನ್ನಾಗಿ ಕುದೀತಾ ಇರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀವಿ. ಈಗ ಚೆನ್ನಾಗಿ ಕುದಿಯೋವರೆಗೂ ಕಾಯ್ಬೇಕು ನಾವು, ಯಾಕಂದರೆ ಚೆನ್ನಾಗಿ ಐಟಮ್ ಕುದಬೇಕು. ಕುದಿ ಕುದ್ದಾಗಲೇ ಅದರ ಟೇಸ್ಟು ಜಾಸ್ತಿ ಆಗೋದು, ಇಲ್ಲ ಅಂದರೆ ಟೇಸ್ಟ್ ಇರಲ್ಲ. ಇದಕ್ಕೀಗ ಒಂದು ಸ್ವಲ್ಪ ನಾವು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡೋಣ. ಈಗ ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಿ. ಚೆನ್ನಾಗಿ ಅದು ಕುದಿಬೇಕು. ಕುದಿ ಬಂದಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ವಿಡಿಯೋ ಅಪ್ಲೋಡ್ ಆದಮೇಲೆ ಒಂದು ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂದಿದೆಯಾ ಚೆನ್ನಾಗಿ ಬಂದಿಲ್ವಾ ನಮ್ಗೆ ಕಮೆಂಟ್ ಮಾಡಿ. ನಮಗೂ ನೆಕ್ಸ್ಟ್ ವೀಡಿಯೋ ಮಾಡೋಕೆ ನಮಗೊಂದು ಮೋಟಿವೇಶನ್ ಸಿಗುತ್ತೆ. ನೋಡಿ, ಕುದೀತಾ ಇದೆ. ಇನ್ನೇನು ಇನ್ನೊಂದು ಎರಡು ಮೂರು ಎರಡರಿಂದ ಎರಡು ನಿಮಿಷ ಮೂರು ನಿಮಿಷದೊಳಗಡೆ ದಾಲ್ ಹೆಸರು ಕಾಳು ದಾಲ್ ಆಗುತ್ತೆ. ಇದೆ ನೋಡಿ, ನಾನು ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇರೋದು. ಇದು ನಮ್ಮ ಕಿಚನ್ನು. ನೋಡಿ, ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ ನಮ್ಮ ಜೊತೆಗೆ. ಒಂದು ಸರಿ ಟ್ರೈ ಮಾಡಿ ಮನೇಲಿ. ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ನಮಗೊಂದು ಕಮೆಂಟ್ ಮಾಡಿ. ನೋಡಿ, ಆಗಿದೆ, ಚೆನ್ನಾಗಿ ಕುದೀತಾ ಇದೆ. ಒಂದು ಹತ್ತು ನಿಮಿಷ ಆದಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಆವಾಗ ಚಪಾತಿ ಜೊತೆ, ರೊಟ್ಟಿ ಜೊತೆ ತಿನ್ಬೋದು. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿ ಖುಷಿಯಾಗಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you watching.